ನಮಸ್ಕಾರ. ನಮ್ಗೇನೇ ಆರೋಗ್ಯ ಸಮಸ್ಯೆ ಬಂದ್ರೂ ನಾವು ಮೊದಲಿಗೆ ಹೋಗೋದು ಡಾಕ್ಟರ್ ಹತ್ರ. ಹೋಗ್ಬಿಟ್ಟು ನನಗೆ ಈ ಥರ ಆಗಿದೆ, ನನಗೆ ಏನು ಸಿಂಪ್ಟಮ್ಸ್ ಕಾಣಿಸ್ತಾ ಇದೆ ಅದನ್ನು ನಾವು ಡಾಕ್ಟರ್ ಹತ್ರ ಹೇಳಿ ಔಷಧಿ ಬರೆಸ್ಕೊಂಡು ಬರ್ತೀವಿ. ಇವಾಗ ಔಷಧಿ ಬರ್ಸ್ಕೊಂಡು ಬಂದಾಗ ಕೆಲವೊಂದ್ಸಲಿ ಡಾಕ್ಟರ್ ಹೇಳ್ತಾರೆ, ಇದು 10 ದಿವಸ ತೊಗೊಂಡ್ರೆ ಸಾಕು, ಆಮೇಲೆ ನೀವು ಹುಷಾರಾಗ್ತೀರಾ. ಸೊ ನಾವು 10 ದಿವಸ ಟ್ಯಾಬ್ಲೆಟ್ಸ್ ತೊಗೋತೀವಿ, ಅಲ್ಲಿಗೆ ಹುಷಾರಾಗ್ತೀವಿ. ಅದೇ ಇನ್ನು ಕೆಲವೊಂದ್ಸಲಿ ನಾವು ಹೋದಾಗ ಏನು ಹೇಳ್ತಾರೆ, ನಿನಗೆ ಇಂಥ ಕಾಯಿಲೆ ಬಂದಿದೆ, ನೀನು ಕಂಟಿನ್ಯೂಸ್ ಆಗಿ ಟ್ಯಾಬ್ಲೆಟ್ಸ್ ತಗೋತಾನೆ ಇರಬೇಕು, ಈ ಥರ ಎಲ್ಲ ನಾವು ಡಾಕ್ಟರ್ಸ್ ಹೇಳೋದನ್ನು ಕೇಳಿದ್ದೀವಿ. ಉದಾಹರಣೆಗೆ ಈಗ ಡಯಾಬಿಟೀಸ್ ಬಂದಾಗ ಅಥವಾ BP ಬಂದಾಗ ಡಾಕ್ಟರ್ಸ್ ಹೇಳ್ತಾರೆ ನೀನು ಯಾವತ್ತಿದ್ರೂ ಮೆಡಿಕೇಶನ್ಸಲ್ಲಿ ಇರಬೇಕು. ಅಥವಾ ನಮಗೆ ಹಾರ್ಟ್ ಕಾಯಿಲೆಗಳು ಬಂದಾಗ ಅಂಥ ಸಂದರ್ಭದಲ್ಲಿ ಡಾಕ್ಟರ್ಸ್ ಹೇಳ್ತಾರೆ ಯಾವಾಗಲೂ ನೀವು ಟ್ಯಾಬ್ಲೆಟ್ಸ್ ತಗೋತಾನೆ ಇರಬೇಕು, ಟ್ಯಾಬ್ಲೆಟ್ಸ್ ಬಿಡಂಗಿಲ್ಲ ಅಂತ ಹೇಳ್ತಾರೆ. ನಾವೇನು ಅನ್ಕೋತೀವಿ, ಓಕೆ ಡಾಕ್ಟರ್ ಹೇಳಿದ್ದಾರೆ ಹೌದು, ನಾವು ಯಾವಾಗಲೂ ಟ್ಯಾಬ್ಲೆಟ್ಸ್ ತಗೊಂಡೇ ಜೀವನ ಮಾಡಬೇಕು ಅಂತ ಹೇಳೋದನ್ನ ಡಿಸೈಡ್ ಮಾಡ್ಕೊಂಡ್ಬಿಡ್ತೀವಿ. ಆ ಸತ್ಯನ ನಾವು ಕೆಲವೊಂದು ಜನರಿಗೆ ತುಂಬ ಕಷ್ಟ ಆಗುತ್ತೆ, ಅಯ್ಯೋ ನಾವು ಲೈಫ್ ಲಾಂಗ್ ಫುಲ್ ಟ್ಯಾಬ್ಲೆಟ್ಸಲ್ಲೇ ಇರಬೇಕಾ, ಈ ಥರ ಯೋಚನೆಗಳೆಲ್ಲ ಬರುತ್ತೆ. ಆದರೆ ಡಾಕ್ಟರ್ ಹತ್ರ ನಾವು ನೆಕ್ಸ್ಟ್ ಕ್ವೆಶನ್ ಕೇಳಲ್ಲ, ಏನಂತಂದ್ರೆ ಇದನ್ನ ಮೆಡಿಕೇಶನ್ಸ್ ಇಲ್ಲದೆ ಟ್ಯಾಬ್ಲೆಟ್ಸ್ ಇಲ್ಲದೆ ನಾವು ಹೆಂಗಾದ್ರೂ ಸರಿ ಮಾಡ್ಕೋಬೋದಾ ದೇಹನ, ಅಥವಾ ನಾವು ನಮ್ಮ over all life style change ಮಾಡೋದ್ರಿಂದ ನಮ್ಗೇನಾದ್ರೂ ಉಪಯೋಗ ಇದೆಯಾ, ಈ ಥರ ಪ್ರಶ್ನೆಗಳನ್ನ ನಾವು ಮಾಡಬೇಕಾಗಿದೆ. ಹೆಚ್ಚಿನ ಸಲ ಏನಾಗುತ್ತೆ ಅಂತಂದ್ರೆ, ಓ ನನ್ಗೆ ಏನೋ ಒಂದು ಸಮಸ್ಯೆ ಬಂದಿದೆ, ನಾವು ಟ್ಯಾಬ್ಲೆಟ್ಸ್ ತಗೋಬೇಕು, ನಾನು ಹುಷಾರಾಗ್ತೀನಿ, ಇದು ಬರೀ ಇದೊಂದು ಸ್ಟ್ರೈಟ್ ಲೈನ್ ಆಗಿ ಯೋಚನೆ ಮಾಡ್ತಾ ಇದ್ದೀವಿ. ಆದರೆ ಬೇರೆ ಬೇರೆ ಅಪ್ರೋಚ್ಗಳಿಂದಾಗಿ, ನಮ್ಮ ಲೈಫ್ ಸ್ಟೈಲ್ನ ಬದಲಾವಣೆಗಳಿಂದಾಗಿ ನಾವು ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೋಬೋದು. ಯಾವತ್ತು ಕಂಪ್ಲೀಟ್ ಆಗಿ ನಾವು ಟ್ಯಾಬ್ಲೆಟ್ಗಳ ಮೊರೆ ಹೋಗಬೇಕಾದ ಅವಶ್ಯಕತೆ ಇರೋದಿಲ್ಲ. ಆದ ಕಾರಣದಿಂದಾಗಿ ಡಾಕ್ಟರ್ ಹತ್ರ ಕೇಳಬೇಕು ಏನು ಕಾರಣಗಳಿಂದಾಗಿ ಬಂದಿದೆ. ಯಾಕೆಂತಂದ್ರೆ ಯಾವುದೇ ಸಮಸ್ಯೆಗಳಿದ್ರು ಅದರ ಮೂಲನ ಫಸ್ಟ್ ನಾವು ಫೈಂಡ್ ಔಟ್ ಮಾಡಬೇಕು, ಯಾಕಾಗಿ ಈ ಸಮಸ್ಯೆ ಬಂದಿದೆ ಅಂತ. ಸೊ ಆ ಸಮಸ್ಯೆ ಯಾವ ಮೂಲವನ್ನ ಕಂಡು ಹಿಡಿದು ಅದಕ್ಕೆ ಸರಿಯಾಗಿ ನಾವು ನಮ್ಮ ಓವರ್ ಆಲ್ ಲೈಫ್ ಸ್ಟೈಲನ್ನು ಚೇಂಜ್ ಮಾಡಿದ್ರೆ ನಮಗೆ ಖಂಡಿತವಾಗ್ಲೂ ಒಳ್ಳೆಯ ಆರೋಗ್ಯವನ್ನ ನಾವು ಕಾಪಾಡ್ಕೋಬೋದು. ಈಗ ಉದಾಹರಣೆಗೆ ನಾವು BP ಅಂತ ತಗೊಳ್ಳೋಣ. ಈಗ ಹೆಚ್ಚಾಗಿ ನಾವು ಮೊದಲಿನ ಕಾಲದಲ್ಲಿ ಹೆಂಗಿತ್ತು ಅಂತಂದ್ರೆ ವಯಸ್ಸಾದಾಗ BP ಬರೋಂಥದ್ದಾಗಿತ್ತು. ಆದರೆ ಇತ್ತೀಚೆಗೆ ನೀವು ಗಮನಿಸಿರ್ಬೋದು, ಒಂಥರ 25-30 ವರ್ಷದ ಜನರಿಗೂ BP ಬರ್ತಾ ಇದೆ. ಸೊ ಈಗ BP ಬಂದ ತಕ್ಷಣ ನಮ್ಗೇನಾದ್ರೂ ಒಂದಿಷ್ಟು ಸಿಂಪ್ಟಮ್ಸ್ಗಳು ಬರುತ್ತೆ, ತಲೆ ಸುತ್ತಿರೋದು ಅಥವಾ ವಾಂತಿ ಬರೋದು, ಈ ಥರ ಏನೋ ಒಂದು ಸಮಸ್ಯೆಗಳು, ಅಥವಾ ಕಣ್ಣು ಬ್ಲರ್ ಆಗಂಥದ್ದು, ಹೀಗೆಲ್ಲ ಸಮಸ್ಯೆ ಬಂದಾಗ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ ಸಹಜವಾಗಿ. ಡಾಕ್ಟರ್ ಏನು ಹೇಳ್ತಾರೆ, ನಿನ್ BP high ಇದೆ, ನೀನು ಇಂಥ ಮಾತ್ರೆಗಳನ್ನ ತಗೋಬೇಕು ಅಂತ ಹೇಳ್ತಾರೆ. ಸೊ ಈ ಥರ ಮಾತ್ರೆಗಳನ್ನ ತಗೊಳ್ಳೋದ್ರ ಜೊತೆಗೆ ಇನ್ನೇನು ಬದಲಾವಣೆ ಮಾಡಿದ್ರೆ ಕಮ್ಮಿ ಆಗೋ ಸಾಧ್ಯತೆ ಇದೆ ಅಂತ ಹೇಳೋದನ್ನ ನಾವು ಗಮನಿಸ್ಕೋಬೇಕಾಗಿರೋದು. ಹೆಚ್ಚಿನ ಪಕ್ಷದಲ್ಲಿ ಏನಾಗುತ್ತೆ ಅಂತಂದ್ರೆ ಎರಡು ಥರ ಜನರು ಇರ್ತಾರೆ. ಒಬ್ರು ಏನಂತಂದ್ರೆ, ಓಕೆ ನಾನು ಟ್ಯಾಬ್ಲೆಟ್ಸ್ ತಗೋತೀನಿ, ಟ್ಯಾಬ್ಲೆಟ್ಸ್ ತಗೊಂಡ್ರೆ ಕಮ್ಮಿ ಆಗುತ್ತೆ ಅಥವಾ ನಾನು ಮೇಂಟೈನ್ ಮಾಡ್ತಾ ಹೋಗ್ಬೋದು ಅಂತ ಅರ್ಥ ಮಾಡ್ಕೊಳ್ಳೋರು. ಇನ್ನೊಂದು ಗುಂಪು ಹೆಂಗೆ ಅಂತಂದ್ರೆ ಏನಕ್ಕಾಯ್ತು, ಅದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳೋದನ್ನ ಮಾಡ್ತಾ ಹೋಗೋರು ಇನ್ನೊಂದು ಗುಂಪು. ಈ ಇನ್ನೊಂದು ಗುಂಪಿನವರು ಅಂದ್ರೆ ಏನ್ ಮಾಡ್ಬೇಕು ಅಂದ್ರೆ ಮೂಲವನ್ನ ಕಂಡು ಹಿಡಿದು ಅದಕ್ಕೆ ಸರಿಯಾಗಿ ಸರಿ ಮಾಡೋದು. ಸೊ ಮೂಲವನ್ನ ಕಂಡು ಹಿಡಿದಾಗ ಡಾಕ್ಟರ್ಸ್ ಹೇಳ್ತಾರೆ ಇದು ಲೈಫ್ ಸ್ಟೈಲಿಂದಾಗಿ ಬಂದಿರೋಂಥದ್ದು. ಸೊ ನಾವು BPನ ಏನ್ ಹೇಳ್ತೀವಿ ಅಂದ್ರೆ ಈಗ ಹೈಪರ್ ಟೆನ್ಷನ್ ಅಥವಾ ಹೈ BPನ ಏನ್ ಹೇಳ್ತೀವಿ, ಸೊ ಬ್ಲಡ್ ಪ್ರೆಷರ್ ಹೈ ಆಗೋದು ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂತ ಹೇಳ್ತೀವಿ ನಾವು. ಅದನ್ನ ಒಂದು ರೋಗ ಅಂತ ಪರಿಗಣಿಸಲ್ಲ. ಡಿಸಾರ್ಡರ್ ಏನ್ ಕರೆಕ್ಟಾಗಿ ಇರಬೇಕು ಅದು ಇಲ್ಲ. So it's a disorder. ಯಾಕೆ ಅಂತಂದ್ರೆ ನಮ್ಮ ಲೈಫ್ ಸ್ಟೈಲ್, ನಮ್ಮ ಆಹಾರ ವಿಹಾರ ಕ್ರಮಗಳಲ್ಲಿ ಬದಲಾವಣೆಗಳಾಗಿ ನಮಗೆ ಸಮಸ್ಯೆ ಉಂಟಾಗ್ತಾ ಇರೋಂಥದ್ದು. ಹ್ಯಾಸ್ ಸಚ್ ಅದೊಂದು ರೋಗ ಅಲ್ಲ. ಈ ಡಿಸಾರ್ಡರ್ ಅನ್ನ ಸರಿ ಮಾಡೋದಂದ್ರೆ ಲೈಫ್ ಸ್ಟೈಲ್ ಅನ್ನ ಸರಿ ಮಾಡಬೇಕು. ಸೊ ಲೈಫ್ ಸ್ಟೈಲ್ ಅಂದ್ರೆ ಏನು? ನಮ್ಮ ಆಹಾರ ಪ್ಲಸ್ ನಮ್ಮ ನಿದ್ರೆ, ಆಮೇಲೆ ವಿಹಾರ ಅಂದ್ರೆ ನಮ್ಮ ಎಕ್ಸಸೈಸ್, ನಮ್ಮ ಓವರ್ ಆಲ್ ಹೆಂಗೆ ನಾವು ಒಂದು ದಿನವನ್ನ ಹೆಂಗ್ ಕಳಿತೀವಿ ಅದ್ರ ಮೇಲೆ ಡಿಸೈಡ್ ಆಗಂಥದ್ದು. ಸೊ ಈ ಲೈಫ್ ಸ್ಟೈಲ್, ಈಗ ಡಾಕ್ಟರ್ ಒಂದ್ ವರ್ಡ್ ಹೇಳ್ತಾರೆ ಲೈಫ್ ಸ್ಟೈಲ್ ಸರಿ ಮಾಡ್ಕೊಳ್ಳಿ ಅಂತ. ತುಂಬಾ ಜನರಿಗೆ ಅದೊಂದು ಪ್ರಶ್ನೆಯಾಗಿ ಉಳಿಯುತ್ತೆ, ಲೈಫ್ ಸ್ಟೈಲ್ ಸರಿ ಮಾಡೋದಂದ್ರೆ ಏನು ಅಂತ. ಮೊದಲನೇದಾಗಿ ಒಂದು ಚೆನ್ನಾಗಿ ನಿದ್ದೆ ಮಾಡ್ಬೇಕಾಗಿರೋಂಥದ್ದು. ಎರಡನೇದು ಒಂದು ಫಿಸಿಕಲ್ ಆಕ್ಟಿವಿಟಿ ಅಂತಂದ್ರೆ ಇತ್ತೀಚೆಗೆ ನಮ್ಗೆ ತುಂಬಾ ಕಮ್ಮಿ, ನಮ್ಗೆಲ್ಲದಕ್ಕೂ ಮೆಷಿನ್ಸ್ಗಳಿದೆ, ನಮ್ಗೆ ಓಡಾಡೋ ಕಾರ್ಗಳಿವೆ, ನಮ್ಮ ಆಕ್ಟಿವಿಟಿ ಅಂದ್ರೆ ಓಡಾಟಗಳು ತುಂಬಾ ಕಮ್ಮಿ ಆಗಿದೆ. ಸೊ ಆ ಕಾರಣದಿಂದಾಗಿ ನಮ್ಮ ಆಕ್ಟಿವಿಟಿ ಲೆವೆಲ್ ಅನ್ನ ಜಾಸ್ತಿ ಮಾಡ್ಬೇಕು. ಅಟ್ಲೀಸ್ಟ್ ವಾಕಿಂಗ್ ಒಂದ್ ದಿನಕ್ಕೆ ಒಂದ್ ಅವರ್ ನಡೆಯುವಂಥದ್ದು, ಈ ತರ ಆಕ್ಟಿವಿಟಿನ ನಾವು ರೂಢಿಸ್ಕೋಬೇಕು. ಇದ್ರ ಜೊತೆಗೆ ಫುಡ್ಡಲ್ಲೂ ನಮ್ಮ ಆಹಾರಗಳು ಹೇಗಿದೆ ಅದ್ರ ಮೇಲೆ ನಮ್ಮ ಓವರ್ ಆಲ್ ಆರೋಗ್ಯ ನಿಂತಿರಂಥದ್ದು. ಆ ದೃಷ್ಟಿಯಿಂದ ನಮ್ಮ ಆಹಾರವನ್ನ ನಾವು ಸರಿ ಮಾಡ್ಕೋಬೇಕು. ಇನ್ನು ಈ ಬ್ಲಡ್ ಪ್ರೆಷರ್ ಅಂತ ಬಂದಾಗ ನಮ್ಮ ಆಹಾರಗಳಲ್ಲಿ ಏರುಪೇರಾದಾಗ, ನಾವು ಸರಿಯಾಗಿ ಆಹಾರ ತಗೊಳ್ಳದೇ ಇದ್ದಾಗ ಈ BP ಸಮಸ್ಯೆಗಳು ಬರೋ ಸಾಧ್ಯತೆಗಳಿರೋಂಥದ್ದು. ಜೊತೆಗೆ ಇನ್ನು ಕಾರಣಗಳು ಅಂತ ಹುಡುಕಿದಾಗ ಲೈಫ್ ಸ್ಟೈಲಲ್ಲಿ ನಮ್ಮ ತಪ್ಪಾದ ಆಹಾರ ಕ್ರಮದಿಂದಾಗಿ ಡೈರೆಕ್ಟ್ ಆಗಿ BP ಮೇಲೆ ಪರಿಣಾಮ ಬೀರಿರಲ್ಲ. ನಮ್ಮ ತಪ್ಪಾದ ಆಹಾರ ಕ್ರಮದಿಂದಾಗಿ ನಮ್ಗೆ ನಮ್ಮ ಬಾಡಿಯಲ್ಲಿ ಸೋಡಿಯಂ ಕಂಟೆಂಟ್ ಅಂದ್ರೆ ಉಪ್ಪಿನ ಅಂಶ ಜಾಸ್ತಿ ಆಗಿರ್ಬೋದು, ಅಥವಾ ನಾವು ತೂಕ ಜಾಸ್ತಿ ಆಗಿರೋಂಥದ್ದು. ಯಾಕೆ ಅಂತಂದ್ರೆ ಜಂಕ್ ಫುಡ್ಗಳು ಜಾಸ್ತಿ ತಿಂದ ನಮ್ಗೆ ನಮ್ಮ ತೂಕಗಳು ಜಾಸ್ತಿ ಇರೋದ್ರಿಂದ ಒಬೆಸಿಟಿಯಿಂದಾಗಿ ಹೈಪರ್ ಟೆನ್ಷನ್ ಬರೋಂಥ ಸಾಧ್ಯತೆಗಳಿರ್ಬೋದು. ಹೀಗೆ ಒಂದು ಡೈರೆಕ್ಟ್ ಇಫೆಕ್ಟ್ ಇಲ್ಲದೆ ಇದ್ರೂ ಇಂಡೈರೆಕ್ಟ್ ಅಂದ್ರೆ ನಮ್ಮ ತಪ್ಪಾದ ಆಹಾರದಿಂದಾಗಿ ನಮ್ಮ ದೇಹದಲ್ಲಿ ನಮ್ಮ ದೇಹ ಹೇಗೆ ಸರಿಯಾಗಿ ಕೆಲಸ ಮಾಡ್ಬೇಕು ಹಾಗೆ ಮಾಡದೇ ಇದ್ದಾಗ ನಮ್ಗೆ ಸಮಸ್ಯೆಗಳು ಶುರು ಆಗಂಥದ್ದು. ಸೊ ಈ ತರ BP ಜಾಸ್ತಿ ಆದಾಗ ಕೆಲವೊಂದು ಪದಾರ್ಥಗಳು ನಮ್ಮ ಆಹಾರದಲ್ಲಿ ಆಹಾರ ಕ್ರಮಗಳಲ್ಲಿ ಬದಲಾವಣೆಗಳು ಮಾಡಿದಾಗ ನಮ್ಗೆ ಖಂಡಿತವಾಗ್ಲೂ BPಗಳನ್ನ ಕಮ್ಮಿ ಮಾಡಕ್ ಸಾಧ್ಯ ಇದೆ. ಸೊ ನಂಗೆ ತುಂಬಾ ಜನ ಈಗ ಕ್ಲೈಂಟ್ಸ್ಗಳು ಬರ್ತಾರೆ, I mean ಕ್ವಾ ನ್ಯೂಟ್ರಿಷನ್ ಅಲ್ಲಿ ನಾವು BP ಅಂತ ಬಂದಾಗ ಎಸ್ ಸಾಧ್ಯ ಇದೆ, ಒಂದು ಮಲ್ಟಿ ಡಿಸಿಪ್ಲಿನರಿ ಅಪ್ರೋಚ್ ಅಂತ ನಾವು ಯಾವತ್ತೂ ಹೇಳ್ತೀವಿ. ತುಂಬಾ ಹೈ ಇದ್ದಾಗ ಅಂದ್ರೆ BP ತುಂಬಾ ಹೈ ಆದಾಗ ನಮ್ಮ ಆಹಾರ ಕ್ರಮ ಜೊತೆಗೆ ಮೆಡಿಸಿನ್ಸು ಬೇಕಾಗತ್ತೆ. ಈಗ ಬರೀ ನಾವು ಎಸ್ ನೀವು ತುಂಬಾ ಬಾರ್ಡರ್ ಲೈನಲ್ಲಿ ಇದ್ರೆ ಬರೀ ಆಹಾರದಿಂದ ನಾವು ಕಂಟ್ರೋಲ್ ಮಾಡ್ಕೊಳಕ್ ಸಾಧ್ಯ ಇದೆ. ನಮ್ಮ over all life style change ಮಾಡಿದಾಗ ನಾವು BP ಸಮಸ್ಯೆಗಳನ್ನ ಕಮ್ಮಿ ಮಾಡ್ಕೋಬಹುದು. ಅದೇ ತುಂಬಾ ಹೈ ಇದ್ದಾಗ ಎಸ್ ಲಾಂಗ್ ಟರ್ಮ್ ಆಗಿ ಒಂದು ಒಳ್ಳೆ ಲೈಫ್ ಸ್ಟೈಲ್ ಇದ್ದಾಗ ಸರಿಯಾದ ಕ್ರಮದಲ್ಲಿ ಆಹಾರವನ್ನು ಸ್ವೀಕರಿಸಿದಾಗ ನಾವು BPನ ಕಮ್ಮಿ ಮಾಡೋಕ್ಕೆ ಸಾಧ್ಯ ಇದೆ. ಸೊ ಬೇಸಿಕಲಿ BPಯಲ್ಲಿ ಏನಾಗುತ್ತೆ ಅಂತಂದರೆ ಆ ಪ್ರೆಷರ್ ಜಾಸ್ತಿ ಆಗೋದು, ಬ್ಲಡ್ ಏನು ನಮ್ಮ ಬ್ಲಡ್ ವೆಸಲ್ಸ್ ಏನಿದೆ ಅದರಲ್ಲಿ ಬ್ಲಡ್ ಹೋಗೋ ಪ್ರೆಷರ್ ಜಾಸ್ತಿ ಆದಾಗ ನಮಗೆ BP ಜಾಸ್ತಿ ಅಂತ ತೋರ್ಸೋಂಥದ್ದು. ಸೊ ಇಲ್ಲಿ ಆ ಕೊಳವೆ ಥರ ಏನಿದೆ ನಮ್ಮದು ಬ್ಲಡ್ ವೆಸಲ್ಸ್ ಏನಿದೆ ಅದನ್ನು ರಿಲ್ಯಾಕ್ಸ್ ಆಗಂತಹ ಫುಡ್ಗಳನ್ನು ನಾವು ತಗೋತಾ ಇರಬೇಕು. ಬೇಸಿಕಲಿ ನಿಮಗೆ ಟ್ಯಾಬ್ಲೆಟ್ಸ್ ಕೊಡೋಂಥದ್ದು ಅದಕ್ಕೇನೆ ಆಗಿರುತ್ತೆ. ಸೊ ಒಂದು ಕಾಂಬಿನೇಷನಲ್ಲಿ ವರ್ಕ್ ಮಾಡಿದಾಗ ಡಾಕ್ಟರು ಪ್ಲಸ್ ಮೆಡಿಸಿನ್ ಪ್ಲಸ್ ಆಹಾರ ಮತ್ತು ವಿಹಾರ, over all life style work ಮಾಡಿದಾಗ ಖಂಡಿತವಾಗ್ಲೂ ನೀವು ಲೈಫ್ ಟೈಮಲ್ಲಿ ಎಷ್ಟು BP ಇದೆ, I mean ಯಾವ ರೇಂಜಲ್ಲಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಾರ್ಡರ್ ಲೈನ್ ಇದ್ದರೆ ಖಂಡಿತವಾಗ್ಲೂ ಟ್ಯಾಬ್ಲೆಟ್ಸ್ ಇಲ್ಲದೆ ಬಾಡಿನ ನಾವು ಮೇಂಟೈನ್ ಮಾಡೋಕ್ಕೆ ಸಾಧ್ಯ ಇದೆ. ಅದೇ ಹೈ ರೇಂಜಲ್ಲಿ ಇರಬೇಕಾದ್ರೆ ಒಂದು ಕಾಂಬಿನೇಷನಲ್ಲಾಗಿ ನಾವು ವರ್ಕ್ ಮಾಡಿ ಖಂಡಿತವಾಗ್ಲೂ ಕಮ್ಮಿ ಮಾಡ್ಕೊಳಕ್ಕೆ ಸಾಧ್ಯ ಇದೆ. ತುಂಬ ನಾವು ಜಾಸ್ತಿ BP ಅಂದ ತಕ್ಷಣ ಫಸ್ಟ್ ಯೋಚನೆ ಬರೋದು ನಮಗೆ ಬರೀ ಉಪ್ಪು ಮಾತ್ರ. ಓ, ಉಪ್ಪು ಜಾಸ್ತಿ ಸೇವನೆ ಮಾಡಬಾರ್ದು, ಉಪ್ಪಿನಿಂದಾಗಿ BP ಬರೋದು ಅಂತ. ಎಸ್, ಉಪ್ಪು ಒಂದು ಕಾರಣ ಹೌದು. ಅದರ ಜೊತೆಲಿ ಇನ್ನು ಹಲವಾರು ನ್ಯೂಟ್ರಿಯೆಂಟ್ಸನ್ನು ನಾವು ಹೇಳ್ತೀವಿ. ಆ ನ್ಯೂಟ್ರಿಯೆಂಟ್ಸ್ನ ಪರ್ಟಿಕ್ಯುಲರ್ ಆಗಿ ತಗೊಂಡ್ರೆ BPನ ಕಮ್ಮಿ ಮಾಡ್ಕೊಳಕ್ಕೆ ಸಾಧ್ಯ ಇದೆ. ಫಾರ್ ಎಕ್ಸಾಂಪಲ್ ಈಗ ಮೆಗ್ನೀಷಿಯಂ ಅಂತ ನಾವು ಹೇಳ್ತೀವಿ. ಈ ಮೆಗ್ನೀಷಿಯಂ ಒಂದು ಖನಿಜ ಆ್ಯಕ್ಚುಲಿ. ಅದನ್ನು ತಗೊಂಡಾಗ ಈ ಮಸಲ್ಸ್ ಎಲ್ಲ ರಿಲ್ಯಾಕ್ಸ್ ಆಗಿ ಬ್ಲಡ್ ಫ್ಲೋ ತುಂಬ ಚೆನ್ನಾಗಾಗುತ್ತೆ. ಸೊ ನಾವು ಹೇಳ್ತೀವಿ ಮೆಗ್ನೀಷಿಯಂ ರಿಚ್ ಫುಡ್ಗಳನ್ನು ಜಾಸ್ತಿ ತಗೋಬೇಕು ಅಂತ. ಸೊ ಈ ಮೆಗ್ನೀಷಿಯಂ ರಿಚ್ ಫುಡ್ ಅಂತಂದರೆ ಈಗ ನಮ್ಮ ಕಾಳುಗಳು ಅಥವಾ ಸೀಡ್ಸ್ಗಳಲ್ಲಿ, ನಟ್ಸ್ ಆ್ಯಂಡ್ ಸೀಡ್ಸ್, ಈಗ ನಾವು ಗೇರು ಬೀಜ ಇರ್ಬೋದು ಅಥವಾ ಅಕ್ರೋಟ್ ಇರ್ಬೋದು ಅಥವಾ ನಮ್ಮದು ಬೇರೆ ಬೇರೆ ಸೂರ್ಯಕಾಂತಿ ಬೀಜ ಅಥವಾ ಕುಂಬಳಕಾಯಿ ಬೀಜ, ಈ ಥರ ಪಂಪ್ಕಿನ್ ಸೀಡ್ಸ್, ಈ ಥರದ್ದೆಲ್ಲ ಸೀಡ್ಸ್ಗಳಲ್ಲಿ ಜಾಸ್ತಿ ಮೆಗ್ನೀಷಿಯಂ ಇರೋಂಥದ್ದು. ಇಂತಹ ಮೆಗ್ನೀಷಿಯಂ ರಿಚ್ ಫುಡ್ಗಳನ್ನು ನಾವು ತಗೊಂಡಾಗ ನಮ್ಮ ಮಸಲ್ಸ್ ರಿಲ್ಯಾಕ್ಸ್ ಆಗುತ್ತೆ, ಬ್ಲಡ್ ಫ್ಲೋ ತುಂಬ ಚೆನ್ನಾಗಾಗಂಥದ್ದು. ಇನ್ನು ಜಾಸ್ತಿ ಮೆಗ್ನೀಷಿಯಂ ರಿಚ್ ಫುಡ್ ಅಂತ ಯೋಚನೆ ಮಾಡಿದಾಗ ಚಾಕ್ಲೇಟ್ ಒಂದು ಬರುತ್ತೆ. ತುಂಬ ಜನ ಚಾಕ್ಲೇಟ್ ತಿನ್ಬೋದು ಅಂದ ತಕ್ಷಣ ಇವಾಗ ಹೋಗಿ ನಾವು I mean ಏನು ಸಿಗತ್ತೆ ಅದನ್ನು ನಾವು ತಗೊಳಕ್ ಶುರು ಮಾಡ್ತೀವಿ. ಖಂಡಿತ ಅಂತಹ ಚಾಕ್ಲೇಟ್ ಮಾರಕನೇ ಆಗಿರುತ್ತೆ. 70% ಚಾಕ್ಲೇಟಲ್ಲೂ ಪರ್ಸೆಂಟೇಜ್ ಇರುತ್ತೆ. ಸೊ ಜಾಸ್ತಿ ಪರ್ಸೆಂಟೇಜ್ ಇರೋಂತಹ ಚಾಕ್ಲೇಟ್ ಅಂದರೆ ಈಗ cocoa percent 70% above, minimum 70% above ಇರಬೇಕು. ಪ್ಲಸ್ ಓವರ್ ಆಲ್ ದೇಹದ ಸ್ಥಿತಿಗತಿಗಳನ್ನು ನೋಡ್ಕೊಂಡು, ಕೊಲೆಸ್ಟ್ರಾಲ್ ಲೆವೆಲ್ಸ್ ನೋಡಿಕೊಂಡು ಡಿಸೈಡ್ ಮಾಡಬೇಕು ಯಾವುದನ್ನ ಎಷ್ಟು ತಗೋಬೇಕು ಅಂತ. ಸೊ ಪ್ರತಿಯೊಂದು ಬಾಡಿಯನ್ನ ಅರ್ಥ ಮಾಡಿಕೊಂಡು ಅದಕ್ಕೆ ಅನುಗುಣವಾಗಿ ಆಹಾರನ ಸ್ವೀಕರಿಸಿದ್ರೆ ನಮಗೆ ಬರೋಂತಹ ಕಾಯಿಲೆಗಳಿಂದ ನಾವು ದೂರ ಇರ್ಬೋದು.